ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿಂದ, ನಮ್ಮ ಕಡೆ ದಪಾಟಿ ಅಂತಾರೆ, ಈ ಕಡೆ ಜೋಳದ ಹಿಟ್ಟದ ರೊಟ್ಟಿ ಅಂತಾರೆ. ಅದಕ್ಕೆ ನಿಮಗೆ ಜೋಳದ ಹಿಟ್ಟದ್ದು ರೊಟ್ಟಿ ಮಾಡೋಕ್ಕೆ ಬರಲಾರ್ದವರು ಈ ಥರ ದಪಾಟಿ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದಕ್ಕೆ ಏನೇನು ಹಾಕೋದಂತ ಸಾಮಗ್ರಿಗಳು ನೋಡ್ಕೊಳ್ಳೋಣ. ನೋಡಿ, ಒಂದು ಬಟ್ಲು ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ಜೋಳದ ಹಿಟ್ಟು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮೆಂತೆ, ಸ್ವಲ್ಪ ಸಬ್ಬಕ್ಕಿ, ಸ್ವಲ್ಪ ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಚಿಲ್ಲಿ ಪೌಡ್ರು, ಇಂಗು, ಜೀರಿಗೆ, ಅಜ್ವಾನ ಇದೆಲ್ಲ ಹಾಕಿಬಿಟ್ಟು ನಾನು ಕಲಸ ತೋರಿಸ್ತೀನಿ. ಅದು ಕಲಸಿ ಸಂಜೆ ಹೊತ್ತು ಮಾಡಿ ತಿಂದರೆ ಸೂಪರಾಗಿರುತ್ತೆ, ಸ್ಮೂತಾಗಿ ಇರುತ್ತೆ. ನಾನು ಹೇಗೆ ಮಾಡೋದಂತೆ, ನಾನು ಹೇಗೆ ಕಲಸೋದಂತೆ ತೋರಿಸ್ತೀನಿ ಫಸ್ಟು. ನೋಡಿ, ಇವಾಗ ಜೋಳದ ಹಿಟ್ಟು ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದು ಒಂದು ಮೂರು ಜನ ತಿನ್ನುವಷ್ಟು ಇರುತ್ತೆ. ಇವಾಗ ನಾನು ಇದನ್ನು ಜರಡಿ ಮಾಡಿ ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದಕ್ಕೆ ನಾನು ಏನು ಹಾಕ್ಬೇಕಂತ ನಾನು ತೋರಿಸ್ತೀನಿ. ನೋಡಿ, ಈರುಳ್ಳಿ ಒಂದು ದಪ್ಪ ಇದ್ದರೆ ಒಂದು ತೊಗೊಳ್ಳಿ, ಚಿಕ್ಕದಾದರೆ ಎರಡು ತೊಗೊಳ್ಳಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ನೀವು ಯಾವ ಯಾವ ಥರ ಸೊಪ್ಪುಗಳಾದರೂ ಹಾಕ್ಕೋಬೋದು. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಂತೆ. ಇದು ಚಿಲ್ಲಿ ಪೌಡ್ರು, ಜೀರಿಗೆ, ಅಜ್ವಾನ, ಸ್ವಲ್ಪ ಇಂಗು ಹಾಕ್ಕೊಂಬಿಟ್ಟು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ಹಂಚೊಳಗೆ ಹಾಕುವಾಗ ನಾವು ಕೈಯಿಂದ ರೊಟ್ಟಿ ಹೆಂಗೆ ತಟ್ತೀವ ಅದೇ ಥರನೇ ಹಂಚಲ್ಲೇ. ಹಂಚು ಇಡುವಾಗ ಬಿಸಿ ಬಿಸಿ ಹಂಚು ಮೇಲೆ ತಟ್ಟಬಾರ್ದು. ಎರಡು ಹಂಚಿದ್ರೆ ನೀವು ಆರಿದ ಹಂಚು ಮೇಲೇ ತಟ್ಟಿ ಬಿಸಿಗಿಡಬೇಕು. ಆವಾಗ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿ ಅಂದರೆ ಇದು ನಮ್ಮ ಕಡೆ ಎಲ್ಲ ತಾಲಿಪಟ್ಟಿ ಅಂತೀವಿ. ಇಲ್ಲಿ ನಾನು ನಿಮ್ಗೆ ಯಾರಿಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅವರು ಈ ಥರದ್ದು ನೀವು ತಾಲಿಪಟ್ಟಿನೂ ಮಾಡ್ಕೊಂಡು ತಿನ್ಬೋದು. ಇದು ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಪಲ್ಯಗಳು, ಚಟ್ನಿ, ಆಮೇಲೆ ನಾನ್ ವೆಜ್ ತಿನ್ನೋರಿದ್ದರೆ ಚಿಕನ್ನು, ಗೊಜ್ಜು ಅದ್ರ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಅಂದರೆ ಚೆನ್ನಾಗಿರುತ್ತೆ ಇದು. ಯಾರು ನೀವು ಫಸ್ಟ್ ನಮ್ಮದು ವಿಡಿಯೋ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ನಿಮಗೆ ಫಸ್ಟು ಅಪ್ಲೋಡ್ ಆಗುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಇವಾಗ ಈ ಥರ ನಾವು ಕಲಸಿ ಒಂದು ಐದು ನಿಮಿಷ ಇದನ್ನು ಕಲಿಸ್ಕೊಂಡು ಇಡಬೇಕು.
ಯಾಕಂದರೆ ಇದು ತೆಳ್ಳಗೆ ಅಕ್ಕಿ ರೊಟ್ಟಿ ಥರ ಕಲ್ಸ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ನೀಟಾಗೆ ಈ ಕಡೆ ಗಟ್ಟಿನೂ ಅಲ್ಲ, ಈ ಕಡೆ ತೆಳ್ಳಗೂ ಅಲ್ಲ, ಮೀಡಿಯಮ್ ಇದರಲ್ಲಿ ಕಲಿಸ್ಬಿಟ್ಟು ಇಟ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಇದಕ್ಕೆ ಇದು ನಾವು ತಾಲಿಪಟ್ಟಿ ಅಂತೀವಿ. ಜೋಳದ ಹಿಟ್ಟಲ್ಲಿ ಮಾಡಿ ತಿಂದು ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಎಲ್ಲ ಸೊಪ್ಪುಗಳು ಹಾಕಿ, ಜೀರಿಗೆ, ಇಂಗು, ಉಪ್ಪು ಎಲ್ಲ ಹಾಕಿರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಮಾಡಿ ಮಾಡಿ ಮಕ್ಳಿಗೆ ಕೊಟ್ಟರೆ ಅಷ್ಟು ಚೆನ್ನಾಗಿ ತಿಂತವ್ರೆ. ಇವಾಗ ನಾನು ಇದನ್ನು ಒಂದು ಎರಡು ನಿಮಿಷ ಬಿಟ್ಟು ಹೇಗೆ ತಟ್ಟೋದಂತ ನಾನು ತೋರಿಸ್ತೀನಿ. ಒಂದು ಎರಡು ನಿಮಿಷ ಮುಚ್ಚಿಡೋಣ. ನೋಡಿ, ಇವಾಗ ಎರಡು ನಿಮಿಷ ಆಗಿದೆ. ಹೇಗಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ನಾನು ಹಂಚಿಗೆ ಹಾಕೋದು ತೋರಿಸ್ತೀನಿ. ನಾನಿವಾಗ ಗ್ಯಾಸ್ ಹಚ್ಚಿಲ್ಲ, ಸುಮ್ಮನೆ ಹಂಚಿಟ್ಟಿದ್ದೀನಿ. ಇವಾಗ ಗ್ಯಾಸ್ ಹಚ್ಚೋದು ಬೇಡ. ತಣ್ಣಗಿರೋ ಹಂಚಲ್ಲೇ ನಾವು ರೊಟ್ಟಿ ಹಾಕಿ ತೋರಿಸ್ಬೇಕು. ಯಾಕಂದರೆ ಇದು ಬಿಸಿ ಇದ್ದಲ್ಲಿ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ ನಾನು ಇದರಲ್ಲಿ ಹಾಕಿ ತೋರಿಸ್ತೀನಿ. ಇವಾಗ ನೋಡಿ, ಈ ಥರ ಹಂಚು ಕಾಯ್ದಿರಬಾರ್ದು. ಫಸ್ಟೇ ಈ ಥರ ನಾವು ರೊಟ್ಟಿ ಹಾಕೊಂಡ್ಬಿಟ್ಟು ಆಮೇಲೆ ಗ್ಯಾಸು ಆನ್ ಮಾಡಬೇಕು. ಅಂದರೆ ಈ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ಇದ್ದಾಗೆ ನಿಮಗೆ ತಟ್ಟಕ್ಕೆ ಬರಲ್ಲ. ಅದಕ್ಕೆ ನಾನು ಈ ಥರ ಹಂಚು ಒಂದು ರೊಟ್ಟಿ ಆಗಿಂದ ಇನ್ನೊಂದು ಎರಡು ಹಂಚಿದ್ರೆ ಒಂದೊಂದು ಹಂಚಿಗೆ ಒಂದೊಂದು ತಟ್ಟಿ ಇಡ್ಬೋದು. ಒಂದೇ ಇದ್ದರೆ ಒಂದು ಐದು ನಿಮಿಷ ಆರಕ್ಕೆ ಬಿಟ್ಟು ಮತ್ತೆ ತಟ್ಟಿ ಮತ್ತೆ ಗ್ಯಾಸು ಹಚ್ಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಜೋಳದ ಹಿಟ್ಟಿಂದ ಮಾಡಿರೋದು ಸೂಪರಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ಇವಾಗ ನಾನು ಗ್ಯಾಸ್ ಅಂಟಿಸ್ತೀನಿ. ಇವಾಗ ನಾನು ಹಚ್ಚಿದ್ದೀನಿ. ಇವಾಗ ಸ್ವಲ್ಪ ಮೇಲೆ ಈ ಥರ ಎಣ್ಣೆ ಹಾಕಬೇಕು. ಸ್ವಲ್ಪ ಸೈಡಿಂದ ಸ್ವಲ್ಪ ಎಣ್ಣೆ ಹಾಕಿದ್ರೆ, ಹಾಕಿದ ತಕ್ಷಣ ತಿರುವಕ್ಕೆ ಹೋಗಬೇಡಿ. ಒಂದು ಎರಡು ನಿಮಿಷ ಬಿಟ್ಟು ನೀವು ತಿರುವಾಕಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಏನಾರು ಟಿಫಿನ್ ಬಾಕ್ಸ್ಗೆ ಅದು ಕಟ್ಟೋದಿದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕಕ್ಕೆ ಹೋಗ್ಬೇಡಿ, ಚಿಲ್ಲಿ ಪೌಡ್ರ್ ಮಾತ್ರ ಹಾಕಿ. ಇಲ್ಲ ಮಕ್ಕಳು ತಿಂತಾರಂದರೆ ನೀವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು. ನೋಡಿ ಹೇಗಾಗಿದೆ ಅಂತ, ಸೂಪರಾಗಿರುತ್ತೆ. ಈ ರೊಟ್ಟಿ ನಾವು ಹಾಗೇನೂ ತಿನ್ಬೋದು. ತುಪ್ಪ ಹಾಕೊಂಡು ತಿಂದರೆ, ಒಂದು ಉಪ್ಪಿನಕಾಯಿ ಜೊತೆಗೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಪಲ್ಯ ಬೇಕಂತ ಅನ್ಸೋದೇ ಇಲ್ಲ. ನೀವು ಬೇಕಾದ್ರೆ ಯಾವ ಥರ ಪಲ್ಯ ಇದ್ರೂ ಹಚ್ಕೊಂಡು ತಿನ್ಬೋದು. ಸೊಪ್ಪು ಸಾರು, ಸಾಂಬಾರು ಎಲ್ಲದರ ಜೊತೆಗೂ ತಿನ್ಬೋದು. ನೋಡಿ, ಇವಾಗ ನಿಮಗೆ ಅಯ್ಯೋ ಹಂಚು ಆಫ್ ಮಾಡಿ ರೊಟ್ಟಿ ಹಾಕೋದು ಇದೇನಪ್ಪ ಕಷ್ಟ ಅಂದ್ಕೊಳ್ಳೋ ಬದಲಿ ಸ್ವಲ್ಪ ಈ ಥರ ನೀರು ಹೊಡ್ಕೊಂಬಿಡಿ. ನೋಡಿ, ಸ್ವಲ್ಪ ನೀರು ಹೊಡ್ಕೊಂಡ್ರೆ ಅದು ಸ್ವಲ್ಪ ತಣ್ಣಗಾಗುತ್ತೆ. ಅದ್ರ ಮೇಲೆ ನಾವು ಮತ್ತೆ ತಟ್ಕೋಬೋದು ಹಿಂಗೆ. ನೋಡಿ, ಸ್ವಲ್ಪ ನೀರು ಹೊಡ್ಕೊಂಬಿಟ್ರೆ ಅದು ತಣ್ಣಗಾಗುತ್ತೆ. ನಿಮ್ಮ ಕೈನೂ ಸುಡಲ್ಲ, ರೊಟ್ಟಿನೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ತಟ್ಟಬೇಕು.
ನೀವು ಹಿಂಗೆ ನೀವು ಕೈಯಿಂದ ಈ ಥರ ಮಾಡ್ಕೊತಾ ಇರಬೇಕು. ಹಂಚು ತಣ್ಣಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಬಿಸಿ ಇದ್ದರೆ ಹೀಗೆ ಕಟ್ಟಾಗೋ ಚಾನ್ಸ್ ಇರುತ್ತೆ. ಲಾಸ್ಟಿಗೆ ನೀವು ಈ ಥರ ಬಳದು ಹಿಂಗೆ ಮಾಡ್ಕೋಬೋದು. ನೋಡಿ, ಈ ಥರ ಮತ್ತೆ ಇದು ಆಗಿದೆ. ಎರಡು ನಿಮಿಷ ತಿರುತ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈರುಳ್ಳಿ ಗಮಲ ಅಂತ ಸೂಪರಾಗಿ ಬರ್ತಾ ಇದೆ. ನೀವು ಈ ಥರ ಹೊಸದೊಂದು ರೊಟ್ಟಿ ರೆಡಿ ಮಾಡ್ಕೊಂಡು ತಿನ್ನಿ. ನೋಡಿ, ರೊಟ್ಟಿ ರೆಡಿಯಾಗಿದೆ. ಇಷ್ಟು ದ ಇಷ್ಟು ದಪ್ಪ ಇರಬೇಕು ತಾಲಿಪಟ್ಟಿ ಅಂದರೆ. ನೀವು ಬೇಕಾದ್ರೆ ಇನ್ನೂ ತೆಳ್ಳಗೂ ಹಾಕ್ಕೋಬೋದು. ಹಂಚಲ್ಲಿ ನಿಮ್ಗೆ ಯಾರಿಗೂ ಕೈ ಸುಡೋದಿಲ್ಲ, ನಾವು ರೊಟ್ಟಿ ಹಾಕಿ ಅಭ್ಯಾಸ ಐತೆ ಅನ್ನೋರು ಸಣ್ಣ ಉರಿ ಇಟ್ಟು ನೀವು ರೊಟ್ಟಿ ಅದರಲ್ಲೇ ತಟ್ಬೋದು ನೀರು ಹಾಕಿ. ಇಲ್ಲ ಬರಲ್ಲ ಅಂದವರು ಗ್ಯಾಸ್ ಆಫ್ ಮಾಡಿ ನೀವು ರೊಟ್ಟಿ ತಟ್ಕೋಬೋದು. ನೋಡಿ ಹೇಗಾಗಿದೆ ಅಂತ ರೊಟ್ಟಿ ತುಂಬ ಚೆನ್ನಾಗಾಗಿದೆ. ಈ ರೊಟ್ಟಿ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಸೊಪ್ಪು ಸಾರು, ಉಪ್ಪಿನಕಾಯಿ ಅದ್ರ ಜೊತೆಗೆಲ್ಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವತ್ತು ನಾನು ಸೊಪ್ಪು ಸಾರು ಮಾಡಿದ್ದೆ, ಅದ್ರ ಜೊತೆಗೆ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮಕ್ಳಿಗೆ ಹಿಂಗೆ ಮಡಚಿ ಕೊಟ್ಬಿಟ್ರೆ ಹಿಂಗೆ ನೋಡಿ ಈ ಥರ ಮಡಚಿ ಕೊಟ್ಟರೆ ತುಂಬ ಚೆನ್ನಾಗಿ ಮಕ್ಕಳು ತಿನ್ಕೊಂಡು ಬಾಕ್ಸ್ಗೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ ಹೇಗಾಗಿದೆ ಅಂತ. ಒಂಚೂರು ಕಟ್ಟಾಗಲ್ಲ, ಏನೂ ಇಲ್ಲ, ಚೆನ್ನಾಗಿದೆ. ಈ ನಾನು ಜೋಳದ ಹಿಟ್ಟಿಂದ ರೊಟ್ಟಿ ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ತಾಲಿಪಟ್ಟಿ ಅಂತೀವಿ. ಇದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.